All right, Lokesh M ಅನ್ನೋ ಹೆಸರನ್ನ ನೇಮ್ ಕರೆಕ್ಷನ್ ಮಾಡೋ ಒಂದು ಪ್ರಯತ್ನನ ಮಾಡ್ತೀನಿ. ಕರೆಕ್ಷನ್ ಆಗೋದು ಆಗಲ್ವಾ ಅಂತ, ಆಯಿತಾ? ಸೊ ಕರೆಕ್ಷನ್ ಮಾಡೋದಕ್ಕೂ ಮುಂಚೆ ಮೇನ್ ಇನ್ಫಾರ್ಮೇಷನ್ ಏನಂದರೆ, ನೇಮ್ ಟೋಟಲ್ ಏನಿದೆ, ಟೋಟಲಲ್ಲಿ ಒಂದಷ್ಟು ಲಿಸ್ಟ್ಗಳನ್ನ ಕಳಿಸ್ತೀವಿ ಯೂಶ್ವಲಿ ನಾವು. ಈ ಟೋಟಲ್ಸ್ಗಳು ನಿಮಗಿದ್ರೆ ಒಳ್ಳೆಯದು, ಬೇರೆ ಬೇರೆ ಇರಬಾರ್ದು ಅಂತ. ಬಟ್ ಎಲ್ಲರೂ ಅದೇ ಟೋಟಲ್ನ ಸೆಟ್ ಮಾಡಿದಾಗ ಒಂದು ವ್ಯಕ್ತಿಗೆ ಅದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅನ್ನೋದನ್ನು ಒಂದು ಎಕ್ಸ್ಪ್ಲೈನ್ ಮಾಡೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಲೋಕೇಶ್ ನೇಮ್ ಕರೆಕ್ಷನ್ ಮಾಡಬೇಕಾದ್ರೆ ಇದು ಪರ್ಟಿಕ್ಯುಲರ್ ಒಬ್ಬರು ಪೇ ಇದು ಅಂದರೆ ಲೈಕ್ ಅವರು ಅಪಾಯಿಂಟ್ಮೆಂಟ್ ತೊಗೊಂಡು ಡಿಸ್ಕಷನ್ಸ್ ಮಾಡಿದರು, ಅವ್ರದ್ದು ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ನನ್ನ ಹತ್ರ ಡೇಟ್ ಆಫ್ ಬರ್ತ್ ಕೂಡ ಇದೆ. ನಾನೇನು ಮಾಡ್ತೀನಿ, ಇನ್ಕ್ಲೂಡಿಂಗ್ ಡೇಟ್ ಆಫ್ ಬರ್ತ್ ಡೇಟಾನ ನಾನು ಇದು ಮಾಡ್ತೀನಿ. ಸೊ ನಮಗೆ ಈಗ ಇರೋವಂಥ ಹೆಸರು ಲೋಕೇಶ್ ಎಮ್ ಅಂತ. ಲೋಕೇಶ್ ಎಮ್ ಅನ್ನೋದು ಇಪ್ಪತ್ತೊಂಬತ್ತು ಬರ್ತಾಯಿದೆ. ಲೋಕೇಶ್ ಬರೀ ಲೋಕೇಶ್ ತೊಗೋತೀನಿ ಅಂತಂದರೆ ಎಷ್ಟಾಗುತ್ತೆ? ಇಪ್ಪತ್ತ ಏಳು, ಸಾರಿ ಇಪ್ಪತ್ತೈದು, ಆಯಿತಾ? ಸಾರಿ. ಸೊ ಏನಾಯಿತು ಈಗ? ಟ್ವೆಂಟಿ ನೈನ್ ಅಂತ ಬಂತು, ಇನ್ನೊಂದು ಇಪ್ಪತ್ತೈದು ಅಂತ ಬಂತು, ಸೆವೆನ್ ಮತ್ತು ಟೂ ಕಾಂಬಿನೇಷನ್ ಆಯಿತು. ಇದು ಯಾವ ರೀತಿ, ಇದು ಒಳ್ಳೆಯದ ಕೆಟ್ಟದ ಅಂದರೆ ನಾವು ಲಿಸ್ಟ್ ಕೊಟ್ಬಿಟ್ಟಿದ್ದೀವಿ, ಆಯಿತಾ? ಸೊ ಈಗ ಈ ಹೆಸರನ್ನು ಉಪಯೋಗಿಸ್ತಿರೋರಿಗೆ ರಿಸಲ್ಟ್ ಕೊಟ್ಟೇ ಇರೋದಿಲ್ವ? ಟೋಟಲ್ ಟ್ವೆಂಟಿ ನೈನ್ ಏನಿದೆ ಅದರ ಎಫೆಕ್ಟ್ ಅದು ಕೊಟ್ಟಿರುತ್ತೆ, ಅಥವಾ ಟೋಟಲ್ ಟ್ವೆಂಟಿ ಫೈವ್ ಏನಿದೆ ಅದರ ಎಫೆಕ್ಟ್ ಅದು ಕೊಟ್ಟಿರುತ್ತೆ, ಆಯಿತಾ? ಲೆಕ್ಕಾಚಾರ, ಸ್ಪಿರಿಚುಯಾಲಿಟಿ, ಆಧ್ಯಾತ್ಮ ಕಡೆ ಹೆಲ್ತ್ ಇಶ್ಯೂಸ್ಗಳು, ಫ್ಯಾಮಿಲಿ ಡ್ರಾಮಾ ಅದು ಕೊಟ್ಟಿರುತ್ತೆ. ಟ್ವೆಂಟಿ ನೈನ್ ಎಫೆಕ್ಟ್ ಏನಿದೆ ಅದು ಕೂಡ ಕೊಟ್ಟಿರುತ್ತೆ. ಸೊ ಯಾವ ರೀತಿ ಇರ್ತಾರೆ, ಪೇರೆಂಟ್ಸ್ಗಳ ಜೊತೆ ಯಾವ ರೀತಿ ಇರ್ತಾರೆ, ಲ್ಯಾಂಡ್ ರಿಲೇಟೆಡ್ ವರ್ಕ್ಗಳು ಯಾವ ರೀತಿ ಇರುತ್ತೆ, ಕೆಲಸದಲ್ಲಿ ಸಾಫ್ಟ್ ಆಗೋದು ಯಾವ ರೀತಿ ಇರ್ತಾರೆ, ಎಲ್ಲನೂ ಕೂಡ ಬರೀ ಮೂರು ಪಾಯಿಂಟ್ ಅಲ್ಲ, ತುಂಬ ಜಾಸ್ತಿ ಡೀಟೇಲ್ಗಳು ಸಿಗುತ್ತೆ ಈ ಎರಡು ಒಂದು ಇದರಿಂದ. ಸೊ ನಾನೇನು ಮಾಡ್ತಾಯಿದ್ದೀನಿ ಈಗ, ಕರೆಕ್ಷನ್ ಮಾಡೋ ಟ್ರೈ ಮಾಡಿದಾಗ ನಾನು ಟೋಟಲ್ ಫೋಕಸ್ ಮಾಡೋಕ್ಕೆ ಹೋಗಲ್ಲ. ನಾನು ಫಸ್ಟ್ ಚೆಕ್ ಮಾಡೋದೇನೆಂದರೆ ಅವರ ಡೇಟ್ ಆಫ್ ಬರ್ತ್ ಪ್ರಕಾರ ಯಾವುದು ಕೊಟ್ಟರೆ ಸರಿ ಅಂತ. ಸೊ ನನಗೀಗ ಕಾಂಬಿನೇಷನ್ ಸಿಕ್ತಲ್ಲಿ, ಫೈವ್ ನೈನ್ ಕಾಂಬಿನೇಷನ್ ಸಿಕ್ತು. ಸೊ ನಾನೀಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಫೈವ್ ನೈನ್ ಕಾಂಬಿನೇಷನ್ ಇತ್ತು ಅಂದರೆ ಲಕ್ಕಿ ನಂಬರ್ ಚೆಕ್ ಮಾಡ್ತೀನಿ. ಲಕ್ಕಿ ನಂಬರ್ ಚೆಕ್ ಮಾಡ್ತಿದ್ದಂಗೆ ಅಲ್ಲಿಂದ ನಾನು ಯಾವುದನ್ನು ಆ್ಯಡ್ ಮಾಡಬೇಕಂತ ಚೆಕ್ ಮಾಡ್ತೀನಿ, ಯಾವುದನ್ನು ತೆಗಿಬೇಕಂತ ಚೆಕ್ ಮಾಡ್ತೀನಿ, ಓಕೆನಾ? ಅದಾದ ನಂತರ ನೇಮ್ ಚೇಂಜಸ್ ಅವಶ್ಯಕತೆ ಇದೆಯಾ? ಸೊ ಕೆಲವು ಆಲ್ಫಾಬೆಟ್ಸ್ಗಳು ರಿಸಲ್ಟ್ಗಳು ಅಷ್ಟಕ್ಕಷ್ಟಲ್ಲೇ ಕೊಡುತ್ತೆ, ಮಿಕ್ಸ್ ಮಿಕ್ಸಲ್ಲಿ. ಅದರಲ್ಲಿ ಎಲ್ ಕೂಡ ಒಂದು, ಎಲ್ಲಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ಅಂಡರ್ ಪರ್ಫಾರ್ಮ್ ಮಾಡ್ತೀರಾ, ಬೇರೆಯವರಿಂದ ಕೆಲಸಗಳು ತೆಗೀತೀರಾ, ನೀವು ಕೆಲಸ ಮಾಡ್ಬೇಕಾದ್ರೆ ಎಲ್ಲೋ ಒಂದು ಕಡೆ ನೀವು ಅಂದ್ಕೊಂಡಂಗೆ ಮಾಡೋಕ್ಕಾಗಲ್ಲ, ಲೈಫಲ್ಲಿ ಕೂಡ ಅದೇ ರೀತಿ ಆಗುತ್ತೆ. ಮತ್ತು ಎಲ್ಲೋ ಒಂದು ಕಡೆ ಒಂದು ಶ್ಯಾಡೋ ರೀತಿ, ಅಂದರೆ ನಿಮ್ಮದು ಹೈಲೈಟ್ ಆಗೋಕ್ಕೆ ಚ ಕಷ್ಟ. ಸೊ ಈ ರೀತಿ ಒಂದು ನೇಮ್ ಇದು. ಎಲ್ಲರ ಜೊತೆ ಇರ್ತೀರಾ, ಎಲ್ಲರಿಗೂ ಇರ್ತೀರಾ, ನೀವು ಇಂಡಿವಿಜುವಲ್ ಆಗೋದಾಗ ಎಲ್ಲೋ ಒಂದು ಕಡೆ ಸ್ಟ್ರಗಲ್ ಅನ್ನೋದು ಕಾಣಿಸುತ್ತೆ. ಸೊ ಆ ರೀತಿಯ ಒಂದು ಹೆಸರು ಇದು ಲೊಕೇಶನ್. ಅದು ಎಲ್ಲಿಂದ ಸ್ಟಾರ್ಟ್ ಆಗುವಂಥದ್ದು? ಯೂಶ್ವಲಿ ಎಲ್ಲಂತ ಯಾರಿಗೆ ಹೆಸರು ಇರುತ್ತೆ ಎಲ್ಲರದ್ದು ಕೂಡ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಯಾವಾಗ ನೀವು ಶೈನ್ ಆಗೋಕ್ಕೆ ಹೋಗ್ತೀರಾ, ಟೆಂಪ್ರರಿ ಸಕ್ಸಸ್ ಕೊಡುತ್ತೆ, ಪುನಃ ಡ್ರಾಪ್ ಆಗುತ್ತೆ, ಟೆಂಪ್ರರಿ ಸಕ್ಸಸ್ ಕೊಡುತ್ತೆ, ಡ್ರಾಪ್ ಆಗುತ್ತೆ. ತಪ್ಪಲ್ಲ, ಸುಮಾರು ವಿಷಯಗಳ ಹೆಸರುಗಳಲ್ಲಿ ಬರುತ್ತದು, ತಪ್ಪಲ್ಲ. ಬಟ್ ಸ್ಟಾರ್ಟಿಂಗ್ಗೆ ಸೆಲೆಕ್ಟ್ ಮಾಡಬೇಕಾದ್ರೆ ಆ ನಂಬರ್ ಏನಿದೆ ಅದು ನಿಮಗೆ ಲಕ್ಕಿ ಇದೆಯಾ ಚೆಕ್ ಮಾಡ್ತೀವಿ. ಸೊ ಲಕ್ಕಿ ಇದೆ.
ಒನ್ ತ್ರೀ ಫೈವ್ ಬರುತ್ತೆ ಇವರಿಗೆ. ಅದೃಷ್ಟ ಸಂಖ್ಯೆಯಿಂದ ಸ್ಟಾರ್ಟ್ ಆಗಿದೆಯಾ? ಸ್ಟಾರ್ಟ್ ಆಗಿದೆ. ನೇಮ್ ಟೋಟಲ್ ಏನಿದೆ ಚೆಕ್ ಮಾಡ್ತೀವಿ. ಅದಾದಮೇಲೆ ಏನಂದರೆ ಒಂದೇ ಅಕ್ಷರ ಆ್ಯಡ್ ಮಾಡೋದ್ರಿಂದ ಆಮೇಲೆ ಯಾವಾಗಲೂ ಕೂಡ ನೋಡಿ ಈ ಹೆಸರು ನಿಮಗೆ ಗೊತ್ತಿರಲ್ಲ, ಬಟ್ ಲೋಕೇಶ್ನವರು ತುಂಬ ಜನ ಸಿಗ್ತಾರೆ. ಸೊ ಲೋಕೇಶನ ಹೆಸರನ್ನೇ ನಾವು ಯಾವಾಗಲೂ ಫಿಟ್ ಮಾಡೋ ಒಂದು ಪ್ರಯತ್ನನ ಮಾಡಬೇಕು. ಯಾವಾಗಲೂ ಇದನ್ನೇ ಟ್ರೈ ಮಾಡಬೇಕು, ಈ ನೇಮ್ ಕ್ರಿಯೇಷನ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಆ್ಯಂಡ್ ಇದನ್ನ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೆ, ಡಬಲ್ ಇ ಹಾಕ್ತೀರಾ ಅಂದರೆ ಒಂದು ಹೆಸರು ಬರುತ್ತೆ. ಸೊ ಟೋಟಲ್ ತರ್ಟಿ ಬಂದ್ಬಿಡುತ್ತೆ ಇದು ಆರಾಮಾಗಿ, ಆಯಿತಾ? ಕಾಂಬಿನೇಷನ್ ವೈಸು ಸ್ಟ್ರಾಂಗ್ ಆಯಿತು. ಕರೆಕ್ಷನ್ನೇ ಮಾಡ್ಕೋಬೇಕು ಅಂತಂದರೆ ಸೆಕೆಂಡದ್ದು ಬಂದು ನೋಡಿ thirty three by six neutral number, ಇದು ಕೂಡ. ಈಗ ನೀವು ಕಾಂಪನ್ಸೇಟ್ ಮಾಡ್ಕೋಬೇಕಾಗಿರೋದೇನು, ನಾವೇನು ಸರಿ ಮಾಡ್ಕೋಬೇಕು, ಪ್ರಾಬ್ಲಮ್ ಏನಾಗುತ್ತೆ, ಡಬಲ್ ಎಚ್ ಯೂಸ್ ಮಾಡಬೇಕಾದ್ರೆ ಏನಾಗುತ್ತೆ, ಡಬಲ್ ಇ ಯೂಸ್ ಮಾಡಬೇಕಾದ್ರೆ ಏನಾಗುತ್ತೆ ನೆನ್ಪಿಟ್ಕೊಳ್ಳಿ. ಡಬಲ್ ಇ ಯೂಸ್ ಮಾಡಬೇಕಾದ್ರೆ ಅಥವಾ ಇ ಎಲ್ಲೋ ಒಂದು ಕಡೆ ಬಂದಾಗ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಈ ಹೊಟ್ಟೆ ಸಂಬಂಧಪಟ್ಟ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ, ಆ್ಯಸಿಡಿಟಿ ಲಾಸಸ್ನ ಕೂಡ ತೋರಿಸುತ್ತೆ ಕೆಲವು ಹೆಸರುಗಳಲ್ಲಿ. ಅದಾದ ನಂತರ ಏನು ಮಾಡ್ತೀರ ಅಂದರೆ ಕಮ್ಯುನಿಕೇಷನ್ ಮೇಲೆ. ಸೊ ನೀವು ಜಾಸ್ತಿ ಹೊಟ್ಟೆಗೆ ಹಾಕೋಬಾರ್ದು ಯಾವುದೋ ವಿಷಯಗಳನ್ನ, ಅದು ಹಾಕೊಂಡ್ರೆ ತುಂಬ ಲಾಸಸ್ಗಳನ್ನ ಮಾಡ್ಕೋತೀರ. ಅಂದರೆ ತುಂಬ ಸೆಂಟಿಮೆಂಟ್ ಆಗೋದು, ತುಂಬ ಇದು ಮಾಡೋದು, ಅಥವಾ ಲೆಕ್ಕಾಚಾರ ಹಾಕಿ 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 ಅನಾವಶ್ಯಕ ಜಂಪ್ ಮಾಡೋದು, ಇದು ನೆನ್ಪಿಟ್ಕೋಬೇಕು, ಇದು ಮಾಡಬಾರ್ದು. ಸೆಕೆಂಡಲ್ಲಿ ನೋಡಿ ಎಸ್ ಎಚ್ ಇದೆ, ಆಲ್ರೆಡಿ ಪ್ರಾಬ್ಲಮ್ ಕೊಡೋದಿದೆ ಲೋಕೇಶ್ ಅನ್ನೋದು. ಸೊ ಇಲ್ಲಿ ಪುನಃ ನಿಮಗೆ S H double H use ಮಾಡ್ತಾಯಿದ್ದೀವಿ. ಎಫೆಕ್ಟ್ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತಾ ಸರ್ ಅಂತಂದರೆ ಎಚ್ ಯೂಸ್ ಮಾಡೋದು ಲಕ್ನ ಬೂಸ್ಟ್ ಮಾಡೋಕ್ಕೋಸ್ಕರ, ಆಯಿತಾ. ಮೊದಲನೇದು ಹೆಚ್ಚಿನ ಯಾರಾದರೂ ಉಪಯೋಗಿಸ್ತಾರೆ ಅಂತಂದರೆ ನಾನು ಕೂಡ ಹೆಚ್ಚಿನ ಏನು ಉಪಯೋಗಿಸ್ತೀವಿ, ಇದು ಲಕ್ನ ಬೂಸ್ಟ್ ಮಾಡೋದಕ್ಕೋಸ್ಕರ ನಾವು ಉಪಯೋಗಿಸುವಂತಹ ಅಕ್ಷರ ಇದು, ಆಯಿತಾ. ಲೊಕೇಶನ್ ಹೆಸರನ್ನು ನಿಮಗೆ ಚೇಂಜ್ ಮಾಡೋಕ್ಕೆ ಅವಶ್ಯಕತೆಯೇ ಇಲ್ಲ ಅಂತಂದರೆ ಎರಡು ಆಪ್ಷನ್ ಇದೆ, ತ್ರೀ ಟೋಟಲ್ಗಾರು ಹೋಗಿ, ಸಿಕ್ಸ್ ಟೋಟಲ್ಗಾರು ಹೋಗಿ. ಎಸ್ ಎಚ್ ಅನ್ನೋದು ಇಂಪ್ಯಾಕ್ಟ್ ಏನಿರುತ್ತೆ ಇದ್ದೇ ಇರುತ್ತೆ. ಸೊ ಡಬಲ್ ಎಚ್ ಯೂಸ್ ಮಾಡೋದ್ರಿಂದ ಅದೇನಾದ್ರು ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ ಅಂತಂದರೆ ಕಮ್ಯುನಿಕೇಷನ್ ಚೇಂಜ್ ನೋಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಒಂದು ರೂಟ್ ನಂಬರ್ ಲಕ್ಕಿ ನಂಬರ್ನೇ ಯೂಸ್ ಮಾಡ್ತಿರೋದ್ರಿಂದ ತಕ್ಕ ಮಟ್ಟಿಗೆ ಇದನ್ನು ಎಕ್ಸ್ಟೆಂಡ್ ಮಾಡಬಹುದು. ಸೊ ನೀವೇನು ಮಾಡ್ತೀರಾ ಈಗ ಈ ನೇಮ್ನ ಸೆಟ್ ಮಾಡ್ತೀರಾ, ಬಟ್ ಇಲ್ಲೇನಿರುತ್ತೆ ಇನಿಷಿಯಲ್ ಇನಿಷಿಯಲ್ ನೀವು ನೋಡಿಕೊಂಡು ಚೇಂಜ್ ಮಾಡಿದ್ರೆ ಪ್ರಾಪರಾಗಿ ನೋಡಿರಿ thirty six thirty three by thirty ಮುಗ್ದೋಯ್ತು. ಇಲ್ಲಿ ಈಗ ಎಸ್ ಎಚ್ದೇನಿದೆ ಈ ಎಚ್ದು ಇಂಪ್ಯಾಕ್ಟ್ ಏನಿದೆ ಅದು ನಿಮಗೆ ಚೇಂಜ್ ಮಾಡೋಕ್ಕೆ ಆಗಲ್ಲ ಅಂತಂದರೆ ಯೂಸ್ ಮಾಡಿ, ಅದನ್ನಾರು ಯೂಸ್ ಮಾಡಿ ಇದನ್ನಾರು ಯೂಸ್ ಮಾಡಿ, ಅದಕ್ಕೆ ಅದರದ್ದೇ ಆದ ಎಫೆಕ್ಟ್ಗಳಿರುತ್ತೆ. ಕನ್ಸರ್ನ್ ಪ್ಲಾನೆಟ್ಗಳದ್ದು ರೆಮಿಡೀಸ್ಗಳು ಮಾಡ್ಕೊಳ್ಳಿ, ಆಯಿತಾ, ಮಾಡ್ಕೊಂಡು ಯೂಸ್ ಮಾಡಿ. ಇದನ್ನು ಈಗ ಡಿಸೈನರಾಗಿ ನಾನು ಕೊಡ್ಬೋದಾ ಅಂತಂದರೆ ಈ ಪ್ಲೇನ್ ನೇಮ್ ಯೂಸ್ ಮಾಡೋದಕ್ಕಿಂತ ಇದನ್ನು ಯೂಸ್ ಮಾಡ್ಬೋದು. ನನ್ನ ಸಜೆಷನ್ ಬಂದು ಏನಿರುತ್ತೆ ಅಂದರೆ ಸೆಕೆಂಡ್ ನೇಮ್ನ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಯಾವಾಗಲೂ ಕೂಡ. ಸೊ ಸೆಕೆಂಡ್ ನೇಮ್ ಈಗ ಅದು ಆ್ಯಪ್ ಅಂದರೆ ಆ್ಯಕ್ಟಿವೇಟ್ ಮಾಡ್ತೀರಾ ಬರ್ದು ಬರ್ದು ಅಂತಂದರೆ ಮಾತ್ರ ಇಟ್ಕೊಳ್ಳಿ. ಸುಮ್ಮನೆ ನಿಮ್ಗೊಂಥರ ಸುಮ್ಮನೆ ಸೇರಿಸ್ಬೇಕು ಅಂತ ಮಾಡಿದ್ರೆ ಟೋಟಲ್ ಮ್ಯಾನಿಫೆಸ್ಟೇಷನ್ಸ್ ಆಗೋಲ್ಲ. ಸೊ ಏನು ಹೆಸರು ಕರೀತಾ ಇರ್ತಾರೆ ಅದೇ ಹೆಸರು ಮ್ಯಾನಿಫೆಸ್ಟೇಷನ್ ಆಗೋದು, ಆಯಿತಾ? ಈಗ ಇಲ್ಲಿ ಫ್ಯಾಮಿಲಿ ಡ್ರಾಮಾ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ ಒಂದು ಟೋಟಲ್ ಬಂದು ರಿಲೇಷನ್ಶಿಪ್ ನಂಬರ್ ತರ್ತಾ ಇದ್ದೀರಾ, ಹೆಚ್ಚಿನ ಆ್ಯಡ್ ಮಾಡ್ತಾ ಇದ್ದೀರಾ, ಫೈ ಒಂದು ಎಫೆಕ್ಟ್ ತರ್ತಾ ಇದ್ದೀರಾ, ಸಿಕ್ಸ್ ಒಂದು ಎಫೆಕ್ಟ್ ತರ್ತಾ ಇದ್ದೀರಾ. ನಿಮ್ಮ ಚಾರ್ಟಲ್ಲಿ ಐದನೇ ನಂಬರ್ ಹೆಂಗಿದೆ ನೋಡಿ, ನಂಬರ್ ಇದೇನಿದೆ ನೋಡಿ. ಟೋಟಲ್ ಕಾಂಪೌಂಡ್ ಮ್ಯಾನಿಫೆಸ್ಟೇಷನ್ಸ್ಗಳು ಮಾಡಬೇಕಾದ್ರೆ, ಚೆಕ್ ಮಾಡಬೇಕಾದ್ರೆ ಎಲ್ಲನೂ ಕೂಡ ನಿಮ್ಗೆ ಆಪ್ಷನ್ ಇಲ್ಲವೇ ಇಲ್ಲ ಅಂತಂದರೆ, ಇದು ನಾನು ಡಿಸ್ಕಸ್ ಮಾಡಿದ್ದೀನಿ. ಈ ಒಂದು ವ್ಯಕ್ತಿಗೆ ಈ ಟೈಮಲ್ಲಿ ಅದು ಆಪ್ಷನ್ ಇಲ್ಲ. ವೆರಾಸ್ ಯಾವುದೇ ವ್ಯಕ್ತಿಗೆ ಎಸ್ ಎಚ್ ಅನ್ನೋದು ಏನಿದೆ ಪದ ಎಂಡಿಂಗಲ್ಲಿತ್ತು ಅಂತಂದರೆ ಅದನ್ನು ನೀವು ಆ ಒಂದು ಸೌಂಡನ್ನ ತೆಗಿಯೋಕ್ಕಾಗಲ್ಲ. ಅದು ಎ ಹಾಕಿ ಏನಾರು ಹಾಕಿ ಎಲ್ಲೋ ಒಂದು ಕಡೆ ಅದು ಫ್ಯಾಮಿಲಿ ಡ್ರಾಮಾ ಅನ್ನೋದು ಲೈಫ್ ಲಾಂಗ್ ಇದ್ದೇ ಇರುತ್ತೆ. ಎ ಹಾಕಿದಾಗ ಏನಾಗುತ್ತೆ ಅಂದರೆ ಅಟ್ಲೀಸ್ಟ್ ಒಂದು ಇಂಪ್ಯಾಕ್ಟ್ ಡೌನ್ ಆಗುತ್ತೆ, ಮಕ್ಕಳ ವಿಷಯದಲ್ಲಿ ಮನಸ್ತಾಪ ಕೆಲವು ಡೇಟ್ ಆಫ್ ಬರ್ತ್ಗಳು ಕಾಣಿಸುತ್ತೆ, ಆಯಿತಾ? ಸೊ ನೇಮು ಸುಮ್ಮನೆ ಏನೋ ಒಂದು ಹಾಕಿದ್ವಿ, ಟೋಟಲ್ ಸೆಟ್ ಮಾಡಿದ್ವಿ, ಆ ರೀತಿ ಅಲ್ಲ. ಏನು ಕೊಡ್ತಾ ಇದ್ದೀವಿ ಅದು ಯಾವ ವ್ಯಕ್ತಿ ಕೊಡ್ತಾ ಇದ್ದೀವಿ. ಸೊ ನಾನೇನು ಮಾಡ್ತಾ ಇದ್ದೀನಿ ಈಗ, ಇಲ್ಲೇನೋ ಒಂದು ಕೊ ಏನು ಅಕ್ಷರ ಹಾಕ್ತಾಯಿದ್ದೀನಿ, ಅದು ನಾನು ಇವ್ರಿಗೆ ಮಾತ್ರ ಸಜೆಷನ್ ಕೊಡ್ತಾ ಇರೋದು. ಏನಕ್ಕೆ ಫೈ ಕಾಣಿಸುತ್ತೆ ನನಗೆ ಇದ್ದು, ಎಲ್ಲೋ ಒಂದು ಕಡೆ ಅವ್ರು ಹ್ಯಾಂಡಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ, ಪರ್ಸ್ನಲ್ ತೊಗೊಂಡ್ರೂ ಸಾಫ್ಟ್ ಆಗ್ತಾರೆ. ಸೊ ಯಾವ ವ್ಯಕ್ತಿ ಕಾಂಪ್ರಮೈಸ್ ಆಗ್ತಾರೆ, ಯಾವ ವ್ಯಕ್ತಿ ಕಾಮ್ ಆಗ್ತಾರೆ, ಯಾವ ವ್ಯಕ್ತಿ ಇಗ್ನೋರ್ ಮಾಡ್ತಾರೆ, ಅಲ್ಲಿ ರಿಲೇಷನ್ಶಿಪ್ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ಅವ್ರು ಗೆಲ್ತಾರೆ, ನಿಧಾನ ಆಗ್ಬೋದು, ಅವ್ರು ಗೆಲ್ತಾರೆ. ಏನಕ್ಕೆಂದರೆ ಸಂಬಂಧಗಳಲ್ಲಿ ಏನಾಗುತ್ತೆ ಅಂದರೆ ನನ್ನ ನಾನೇನು ನಾನು ಮಾಡಿದೆ ನಾನು ಮಾಡಿದೆ ಅನ್ನೋ ಕಡೆ ಇವರು ಅದನ್ನು ತಲೆನೇ ಕೆಡಿಸ್ಕೊಳ್ಳಲ್ಲ ಅಷ್ಟೇ. ಎರಡು ದಿನ ಯೋಚನೆ ಮಾಡಿದ್ರು ಬಿಟ್ಟರು ಎಲ್ಲ. ಏನಂದರೆ ರಿಲೇಷನ್ಶಿಪ್ಪಲ್ಲಿ ಜಗಳಗಳಾಗಲಿ ಅಥವಾ ಮನಸ್ತಾಪಗಳು ಬಂದಾಗ ಯಾರೋ ಒಬ್ಬರು ಬಿಡಬೇಕು. ಅದನ್ನು ನೋಡಿಕೊಂಡು ಸಪ್ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂದರೆ ಈ ನೇಮ್ ಸಜೆಸ್ಟ್ ಮಾಡ್ತೀನಿ. ಒಂದೇ ಸಲ ಎಲ್ಲ ಕರೆಕ್ಷನ್ ಆಗಿಬಿಡುತ್ತೆ. ಎಸ್ ಎಚ್ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಎಸ್ ಎಚ್ ಅದರದ್ದೇ ಆದ ಒಂದು ರೆಮಿಡೀಸ್ನ ಕೊಟ್ಬಿಟ್ಟು ಅವ್ರ ಕೈಲಿ ಏನು ಮಾಡಬೇಕು ಅದನ್ನು ಮಾಡಿಸಿ, ಆಯಿತಾ? ಏನಕ್ಕೆ ರಿಲೇಷನ್ಶಿಪ್ಗಳು ಸರಿಯಾಗಬೇಕಂದ್ರೆ ನಾರಾಯಣ ಯಾವ ರೀತಿ ಲಕ್ಷ್ಮಿನ ನೋಡ್ಕೋತಾರೆ ಅದೇ ರೀತಿ ಇರಬೇಕು. ಆ್ಯಂಡ್ ನಂಬರ್ ಸಿಕ್ಸ್ ಯೂಸ್ ಮಾಡ್ತಿದ್ದೀರಾ, ಲಕ್ಷ್ಮಿ ಕೋಪ ಸ್ಟೋರಿಗಳು ಗೊತ್ತಿರಬೇಕು ನಿಮಗೆ. ಸೊ ಯಾವಾಗಲೂ ಸಮಾಧಾನ ಮಾಡೋದು ಹರಿನೇ. ಹಾಗಾಗಿ ಈ ಒಂದು ಕರೆಕ್ಷನ್ಸ್ಗಳು ಮಾಡಿಬಿಟ್ಟು ಎಸ್ ಎಚ್ ಹ್ಯಾಂಡಲ್ ಮಾಡಬೇಕಾದ್ರೆ ಎಸ್ಪೆಷಲಿ ಈ ಗಂಡ ಹೆಂಡತಿ ವಿಷಯದಲ್ಲಿ ಜಗಳ ಇದ್ದರೆ. ಸೆಕೆಂಡ್ ಬಂದು ರಿಲೇಷನ್ಶಿಪ್ಗಳಲ್ಲಿ ಜನಗಳು ನಿಮ್ಮನ್ನು ನಂಬ್ತಾ ಇಲ್ಲ, ಏನಾದ್ರು ಆಗ್ತಾ ಇಲ್ಲ ಅಂತಂದರೆ ಡೊನೇಷನ್ ಹೆಚ್ಚು ಯೂಸ್ ಮಾಡ್ತಾಯಿದ್ದೀರಾ, ಡೊನೇಷನ್ ಮಾಡಿ, ಸಣ್ಣ ಅಮೌಂಟ್ಗಳು ಡೊನೇಷನ್ ಕೊಡಿ, ಈಸಿಯಾಗಿ ಕೆಲಸ ಆಗುತ್ತೆ. ಇವರನ್ನು ಡಬಲಿ ಯಾಕೆ ಕೊಡಲ್ಲ ಅಂದರೆ ತರ್ಟಿ ಕೊಡೋದು ತಪ್ಪಲ್ಲ, ತರ್ಟಿ ಅವಶ್ಯಕತೆ ಇಲ್ಲ. ತ್ರೀ ಫೈ ಎರಡೂ ಕೂಡ ಎಲ್ಲ ಒಂದು ಕಡೆ ನಾಲೆಡ್ಜ್ ರಿಲೇಟೆಡ್ ನಂಬರ್ಸ್ ಇರುತ್ತೆ. ಸಿಕ್ಸ್ ಕೂಡ ಅಷ್ಟೇ, ಅದು ಕೂಡ ಗುರುನೇ, ತ್ರೀ ಕೂಡ ಗುರುನೇ. ಕೊಡಬಾರ್ದು ಅಂತಲ್ಲ, ಪ್ರಾಬ್ಲಮ್ ಸಾಲ್ವ್ ಮಾಡೋದು ನೋಡೋಣ. ಆ್ಯಂಡ್ ಏನೊಂದು ಕ್ವೀನ್ ನಂಬರ್ ಏನಿದೆ, ಸಜೆಷನ್ ಕೊಡೋದಕ್ಕಿಂತ ಜಾಸ್ತಿ ಇವರ ಒಂದು ಕಲರ್ಫುಲ್ ಲೈಫ್ಗೆ ಸಿಕ್ಸ್ ನೈನ್ ಕಾಂಬಿನೇಷನ್ ಚೆನ್ನಾಗಿ ಹೋಗುತ್ತೆ ಫೈವ್ಗೆ.
ಸೊ ನಂಬರ್ ಸಿಕ್ಸ್ ತರ್ತೀವಿ, ನಂಬರ್ ಸಿಕ್ಸ್ ಯೂಸ್ ಮಾಡ್ತೀವಿ, ಪ್ರಾಬ್ಲಮ್ಸ್ ಏನಾಗುತ್ತೆ ಅದನ್ನೆಲ್ಲ ಸ್ವಲ್ಪ ಚೆಕ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಸರಿ. ಕಲರ್ಫುಲ್ ಲೈಫ್ ಅಂದರೆ ಚೆನ್ನಾಗಿರ್ತಾರೆ, ಆರಾಮಾಗಿರ್ತಾರೆ ಇವರು. ಸೊ ಎಲ್ಲೋ ಒಂದು ಕಡೆ ರಿಲೇಷನ್ಶಿಪ್ ಸಾಲ್ವ್ ಆಗ್ತು ಅಂದರೆ ಬೇರೆ ತಲೆಬಿಸಿ ಇರಲ್ಲ ಇವರಿಗೆ. ಕೆಲವರು ಈ ಕಾಂಬಿನೇಷನಲ್ಲಿ ನೈನ್ ಫೈವ್ ಕಾಂಬಿನೇಷನಲ್ಲಿ ಇದೇ ಸ್ವಲ್ಪ ಉಲ್ಟಾ ಆದರೆ ಅವರಿಗೆ ಎಜುಕೇಷನ್ಗಿಂತ ಜಾಸ್ತಿ ಜನ ನನ್ನ ಅಂದರೆ ಪ್ರೆಸ್ಟೀಜ್ ಓರಿಯೆಂಟೆಡ್ ಇರ್ತಾರೆ, ಅಲ್ಲಿನೂ ಉಲ್ಟಾ ಕೊಡ್ತಿದೆ. ಡಬಲಿ ಟ್ರೈ ಮಾಡಿ ಸ್ಟಮಕ್ ರಿಲೇಟೆಡ್ ಇಶ್ಯೂಸ್ಗಳಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂಥ ರೆಮಿಡೀಸ್ ಇರ್ತದೆ, ಮಾಡ್ಕೊಳ್ಳುವ ಬರೆದು ಬರೆದು ಆ್ಯಕ್ಟಿವೇಟ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರು ಅಂತೇಳಿ ಮಾಡ್ತಾಯಿದ್ವಿ. ಸೊ ಓವರಾಲ್ ಬಂದು ನ್ಯೂ ನೇಮ್ ಚೆನ್ನಾಗಿರುತ್ತೆ, ಆಯಿತಾ. ಇದು ಯಾವ ಥರ ಅಂತಂದರೆ ಈಗ ಬಿಲ್ಡಿಂಗ್ ಹೋದ್ವಿ, ಹೊಸ ಬಿಲ್ಡಿಂಗ್ ಹೋದ್ವಿ, ಇದನ್ನು ರೆಡಿ ಇರೋ ಬಿಲ್ಡಿಂಗ್ ಹೋದ್ವಿ, ಯಾರೋ ಕಟ್ಟಿದ್ರು ಅಲ್ಲಿ ಹೋದ್ವಿ ಅಂತಂದರೆ ನಮ್ಗೆ ಆಪ್ಷನ್ ಇರೋಲ್ಲ. ಬಟ್ ಮನೆ ನೀವೇ ಕಟ್ಟಿಸ್ತಾ ಇದ್ದೀರಾ ಸೇಮ್ ಅಮೌಂಟಿಗೆ ಅಂದಾಗ ನಿಮ್ಗೆ ಏನು ಬೇಕಾ ಆ ರೀತಿ ಕಟ್ಟಿಸ್ತೀರಾ. ಅಲ್ಲಿ ಸ್ವಲ್ಪ ಒಪಿನಿಯನ್ ತಗೊಂಡು ನೀವು ಯಾವ್ದು ಸರಿ ಯಾವ್ದು ತಪ್ಪು ಈ ರೀತಿ ಕೇಳ್ತಾ ಹೋದಾಗ ಇನ್ನೂ ಕ್ಲೀನಾಗಿ ಬರುತ್ತೆ ಗೊತ್ತಿರೋಂಥ ವ್ಯಕ್ತಿ. ಸೊ ಗೊತ್ತಿರೋರು ಹೇಳೋದಕ್ಕೂ ಸರಿ ಮಾಡೋದಕ್ಕೊಳ್ಳೋದಕ್ಕೂ ಡಿಫ್ರೆನ್ಸ್ ಇರುತ್ತೆ, ಆಯಿತಾ. ಸೊ ಈ ಹೆಸರು ಕೆಲಸ ಮಾಡುತ್ತೆ ಅಂದರೆ ಜೊತೆಲಿ ಏನು ಕೊಡುತ್ತೆ ಅಂತ ಹೇಳಿ ಅದಕ್ಕೆ ರೆಮಿಡೀಸ್ ಕೊಟ್ಟು ಮುಗಿಸಿದ್ರೆ ಮುಗೀತು. ಸೊ ನೇಮ್ ಕರೆಕ್ಷನ್ ಈಸಿಯಾಗಿ ಮಾಡ್ಕೋಬಹುದು, ಆದರೆ ನೇಮ್ ಟೋಟಲ್ಗಳನ್ನ ಸೆಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಚೆಕ್ ಮಾಡಿ. ಇದು ಮಾಡಲೇಬೇಕಾಯ್ತಾ, ಇದು ಮಾಡಿಲ್ಲ ಅಂದರೆ ಸುಮ್ಮನೆ ಹಿಂಸೆ ಆಗ್ಬಿಡುತ್ತೆ. ಸೊ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಬಿಟ್ಟು ನಿಮಗೆ ಬೇರೆ ಆಪ್ಷನ್ ಸಿಗೋಲ್ಲ. ಸೊ ಇದನ್ನು ಯೂಸ್ ಮಾಡಿ, ಯಾರು ಯಾವ ರೀತಿ ಇದೆ ಏನು ಅಂತ. ಯಾರಿಗಾರು ನೈನ್ ಕಾಂಬಿನೇಷನ್ ಇದ್ದರೆ ಅಥವಾ ತ್ರೀ ಕಾಂಬಿನೇಷನ್ ಇದ್ದರೆ ಯೂಸ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಏನಕ್ಕೆ ನಿಮ್ಮ ಕ್ವೀನ್ ನಂಬರ್ ಏನಿರುತ್ತೆ ಚೆಕ್ ಮಾಡಿ. ಯಾವಾಗಲೂ king number king number compare ಮಾಡಬಾರ್ದು, ಕಿಂಗ್ ಆ್ಯಂಡ್ ಕ್ವೀನ್ ಎರಡೂ ಕೂಡ ಕಂಪೇರ್ ಮಾಡಬೇಕು. ಆ್ಯಂಡ್ ಈಗ ನಂಬರ್ಸ್ಗಳೇನು ಬರ್ತವೆ, ಆಯಿತಾ. ಸೊ ತ್ರೀ ಮೊದಲನೇ ಅಕ್ಷರ, ಸೆಕೆಂಡ್ ಬಂದು ಏನಾಗ್ತದೆ ಸೆವೆನ್, ಇದು ಸಿಕ್ಸ್ ಬರುತ್ತೆ. ಇಲ್ಲಿ ಸ್ವಲ್ಪ ಮೆಂಟಲ್ ಕಾನ್ಫ್ಲಿಕ್ಟ್ ಕಾಣಿಸ್ತಾ ಇದೆಯಾ? ಅನಾಲಿಸಿಸ್ ಮಾಡ್ತೀವಿ ಅಂದರೆ ಇಲ್ಲಿ ಡಬಲ್ ಫೈವ್ ಬರ್ತಾ ಇದೆ, ಇಲ್ಲಿ ಪುನಃ ತ್ರೀ ಬರ್ತಾ ಇದೆ, ಪುನಃ ಇಲ್ಲಿ ಫೈವ್ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಸ್ಯಾಂಡ್ವಿಚ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ ಇಂಪ್ಯಾಕ್ಟ್ಗಳನ್ನ come through communication. And triple five ಕೂಡ ಎಲ್ಲೋ ಒಂದು ಕಡೆ ಐದು ಐದು ಹದಿನೈದು ಹದಿನೈದು one plus five six. So ಏನೋ ಒಂದು ಬ್ಯಾಲೆನ್ಸ್ ಆಗೋ ಥರ ಟ್ರೈ ಮಾಡಿದಾಗ ರಿಸಲ್ಟ್ ಯಾವ ರೀತಿ ಕೊಡುತ್ತೆ ಅದು ಪರ್ಸನ್ ಟು ಪರ್ಸನ್ ವೇರಿಯೇಷನ್ಸ್ ಆಗ್ತವೆ. ಸೊ ನೀವು ಈ ಒಂದು ನೇಮ್ನ ಯೂಸ್ ಮಾಡ್ಬೋದು.